Thank you, thank you.
ಆಗೋದಕ್ಕೆ ಮೂಲ ಕಾರಣ ಇವ್ರ ಮನೆಯವರೇ, ಇವ್ರ ಮನೆಯವರೇ, ಇವ್ರ ಮನೆಯವರು.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Hi, hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಸೊ ನಮ್ಮ ಪಯಣ ಬಂದುಬಿಟ್ಟು ತಿಮ್ಲಾಪುರದಿಂದ ನೆಕ್ಸ್ಟು ಬ್ಯಾಂಗ್ಳೂರ್ ಕಡೆಗೆ. ಸೊ ಎಲ್ಲ ಪ್ಯಾಕಿಂಗ್ ಆಯಿತು. ಪ್ಯಾಕಿಂಗ್ ಹಾಕ್ಕೊಂಡು ಆದಮೇಲೆ ನೆಕ್ಸ್ಟು ಕಾರಲ್ಲಿ ಯಾಕೆ ಹೋಗ್ತಾ ಇಲ್ಲ ಅಂತಂದರೆ ಕಾರಲ್ಲಿ ಐಟಮ್ಸ್ಗಳಿದ್ವು, ಲಗೇಜಸ್ ಎವ್ರಿಥಿಂಗ್ ಎಲ್ಲ ಅದರಲ್ಲಿತ್ತು. ಸೊ ಅದಕ್ಕೋಸ್ಕರ.
ಫ್ರೆಂಡ್ಸು ಚೆನ್ನಾಗಿದೆ ನೋಡಿ. ನಾನಿವತ್ತು ಬೆಂಗಳೂರಿಗೆ ಬೈಕಲ್ಲಿ ಹೋಗ್ತಿರೋದಕ್ಕೆ ಮೂಲ ಕಾರಣ ಇವರ ಅಪ್ಪಾಜಿ, ಅವರ ಅಮ್ಮ, ಇವ್ರ ಅಣ್ಣ. ಹೌದು ಫ್ರೆಂಡ್ಸ್, ಯಾಕೆ ಅಂತಂದರೆ ಎಲ್ಲ ತಾಜಾಗೆ ಒಂದು ಬುಕ್ಕೆ ಆಗೋವಷ್ಟು ಪಾತ್ರೆ ಸಾಮಾನುಗಳು ತಗೊಂಬಂದು ಕೊಟ್ಟರೆ, ಇವ್ರ ಮನೇಲಿ 2 ಮೂಟೆ ತಗೊಂಬಂದು ಕೊಟ್ಟಿದ್ದಾರೆ. ಸೊ ಈ ಕಾರಣಕ್ಕೋಸ್ಕರ ನಾವು ಆ ಪಾತ್ರೆ ಸಾಮಾನುಗಳನ್ನೆಲ್ಲ ಕಾರ್ಗೆ ಹಾಕಿದ್ದೀವಿ. ಕಾರಲ್ಲಿ ನಮಗೆ ಜಾಗ ಇಲ್ಲದೆ ಇರೋ ಕಾರಣ ನಾವು ಬೈಕಲ್ಲಿ ಹೋಗ್ತಾ ಇದ್ದೀವಿ. ಈ ಬಿಸಿಲಲ್ಲಿ ಬೈಕಲ್ಲಿ ಹೋಗೋದಕ್ಕೆ ಮೂಲ ಕಾರಣ ಇವ್ರ ಮನೆಯವರೇ, ಇವ್ರ ಮನೆಯವರೇ, ಇವ್ರ ಮನೆಯವರು.
ಎಂಥ ಬಿಸಿಲು ಅಂದರೆ ಯಪ್ಪ, ಹಾಫ್ ಆ್ಯನ್ ಅವರಿಗೆ ಒಂದ್ಸರಿ ನಿಲ್ಲಿಸ್ಬಿಟ್ಟು ನಿಲ್ಲಿಸ್ಬಿಟ್ಟು ಜ್ಯೂಸ್ ಕುಡಿತಾ ಹೋಗ್ತಾ ಇದ್ದಿದ್ದು. ನೆಕ್ಸ್ಟ್ ಲೆವೆಲಲ್ಲಿತ್ತು ಮಾತ್ರ ಬಿಸಿಲು.
ಕರ್ರಗ ಹೋಗ್ಬಿಟ್ಟಿದ್ದೀವಿ ಬೈಕಲ್ಲಿ ಬಂದು ಬಂದು.
ಏನಾಯ್ತು?
ಈ ಬಿಸಿಲಿಗೆ ಆಯ್ತಾ ಇಲ್ಲ, ಬೆಳ್ಳಗಿದ್ದೆ. ಈಗ ನೋಡಿ ಫುಲ್ ಕಲರ್ ಬಂದಿದ್ದೀನಿ.
ಸೊಸೆ ಯಾವ ಸೊಸೆ ತಂದಿದ್ದೀರಾ? ವಿಡಿಯೋ ಮಾಡೋ ಸೊಸೆ ತಂದಿದ್ದೀರಾ?
ಸೊ ತುಮಕೂರು ತನಕ ನಾನು ಬೈಕಲ್ಲಿ ಬಂದೆ. ಆಫ್ಟರ್ ನಾನು ಕಾರ್ ಹತ್ಕೊಂಡೆ, because of next ಲೆವೆಲಲ್ಲಿತ್ತು ಬಿಸಿಲು. ಸೊ ಅದಕ್ಕೆ ಕಾರ್ ಹತ್ಕೊಂಡ್ವು, ಅಮ್ಮ ಬೈಕ್ ಹತ್ಕೊಂಡ್ರು.
B block ಮೂಡ್ಲಿಂದಾನೆ ಹೋಗೋಣ, ಹಿಂಗೋ ಹೋಗೋಣ, ಮಣಿಪಾಲ್ ಕೊಂಡ್ರಿ ರೋಡು.
ಮಣಿಪಾಲ್ ಕೊಂಡಿ ರೋಡು ಹೊಸ ಮಾಡ್ತಪ್ಪ. ಆ ಕೂಡ್ಲ ಹತ್ರ ನೈಸ್ ರೋಡ್ ಇದು ಸರ್ವಿಸ್ ರೋಡ್ ತಕೊಂಡ್ರೆ.
ಇಲ್ಲಿ ಕೂಡ್ಲಿಂದ ಸರ್ವಿಸ್ ರೋಡ್ ತಗೊಂತೀಯಾ?
ಹೂವು ಬೆಳಗ್ಗೆ ಹಾಕ್ದಾಗ ಇಷ್ಟೇ ಇಷ್ಟಿತ್ತು.
ಇವಾಗ ಯಾಕೆ ಇಷ್ಟು ಉದ್ದ ಆಯ್ತು?
ಬತ್ತೋಗಿ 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 ವೆಯ್ಟ್ ಇದಾಗತ್ತಲ್ಲ.
ಹೌದಾ?
ಹ್ಮ್.
ಮುದ್ದು ಏ ಗುದ್ದು ಬೈ ಗುಳ್ ಹೇಳ್ರಿ, ಏನಾರ ಏನಾದ್ರೂ ಹೇಳಿ ಹೇಳಿ, ಏನೋ ಹೇಳಿ, ಏನಾದ್ರೂ ಹೇಳಿ. ಏ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ.
ಲೈಕ್ ಮಾಡಿ,
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡೋಣ ಅಪ್ಪಾಜಿ ಹೆಂಗೆ.
ಅಷ್ಟೇ, ಆ ಥರ ಹೇಳಿದ್ದು ಅಷ್ಟೇ. ಬರುತ್ತಾನೆ ಅಲ್ಲಿ ಯಾವುದನ್ನೇ ಮಾಡೋದು.
ಹಸಿರು ಕವನ.
ಓ.
ಜಸ್ಟ್ ಮಾತಲ್ಲೇ.
ಮಧ್ಯದಾಗ ನಾಯಿ ಬೊಗಳ sound.
You stole my heart.
O
ಏ ನಾಯಿ, ಮುಚ್ಚು ಬಾಯಿ.
ಓ ಓ ಬೌ. ನೋಡಿ ಫ್ರೆಂಡ್, ಈ ಅಮ್ಮ ಕಾಸು ಕೊಡ್ತೀನಿ ಅಂತ ಕರ್ಕೊಂಬಂದು ನಮ್ಮನೆಗೆ ಕಾಫಿ ಮಾಡಿ ನಮಗೆ ತಿನ್ಸಿ ಅದೇ ಬ್ರೆಡ್ ನೆಕ್ಸಿ ಈಗ ಕರ್ಕೊಂಬಂದು PG ಖಾಲಿ ಮಾಡಕ್ಕೆ ಹೇಳ್ತು.
ಎಸ್, ನಾನಿವಾಗ PGಲಿದ್ದೀನಿ. ಓಕೆ, ಮಡಿವಾಳ PGಯಲ್ಲಿರೋದು. ಸೊ ಎಲ್ಲ ನನ್ನ ಬ್ಯಾಗ್ಸ್ ಎಲ್ಲ ಇಲ್ಲೇ ಇದ್ವಲ್ಲ, ಎಲ್ಲ ಬ್ಯಾಗ್ಸ್ನು ಶಿಫ್ಟ್ ಮಾಡಬೇಕು. ಸೊ ಶಿಫ್ಟ್ ಮಾಡೋಕ್ಕಂತ ಹೋಗ್ತಾ ಇರೋದು. Let's see. Actually ರೂಮಲ್ಲಿ ಯಾರೂ ಇಲ್ಲ ಅನ್ಕೊತೀನಿ, ನೋಡೋಣ ಯಾರಿದ್ದಾರೆ. ಲೈಕ್ ಓಪನ್ ಆಗ್ತಲ್ಲ ಲಾಕು.
ಸೌಂಡ್ರ ಮಾಡಕ್ ಬರಲ್ಲ.
ಓಪನ್ ಆಗ್ತಿಲ್ಲ, ನಾನೇನು ಮಾಡಲಿ?
ಅಲ್ಲ, ಈಗ ಮಾಡಕತ್ತಿ ಸೌಂಡ್ರ.
ಲಾಕ್ ಮಾಡ್ಕೊಂಡಿದ್ದೆ, ನಂಗೇನು ಗೊತ್ತು? ನಾ ಕೆಳಗೆ ಹೋಗ್ತಿದ್ದೆ ಇವಾಗ.
ಸೌಂಡ್ರ ಮಾಡಕ್ ಬರಲ್ಲ ಹುಚ್ಚಿ.
ಅಬ್ಬಾ, ಇದೇ ನನ್ನ PG.
ಯವ್ವ.
ಯಾರು ಇಲ್ಲ PGಲಿ.
ನಾನ್ ದೆವ್ವ ಅಡವ.
ಇವಳೊಬ್ಳೆ ದೇವ್ ಥರ ಕುತ್ಕೊಂಡವಳೆ, ನಾಚ್ಕಂತವಳೆ, ನಾಚಿ ನೀರಾಗಿ. ಎಸ್, ಟ್ರಾವೆಲ್ ಮಾಡ್ಕೊಂಡು ಬಂದು ಬ್ಯಾಂಗ್ಳೂರಿಗೆ ಬಂದ ತಕ್ಷಣ ಫಸ್ಟು ಬಂದಿದ್ದು ಮನೆ ನೋಡಿಕೊಂಡು, ನೆಕ್ಸ್ಟ್ ಅಲ್ಲಿಂದ PGಗೆ ಬಂದು, PGಲಿ ಆಲ್ರೆಡಿ ಒಂದು 4 ಲಗೇಜಸ್ ಪ್ಯಾಕ್ಡ್ ಆಗಿತ್ತು, ಕಬೋರ್ಡಲ್ಲಿ ಇದ್ದಿದ್ದು ಆ್ಯಂಡ್ ಆಲ್ಸೋ ಸಮಥಿಂಗ್ ಎಲ್ಸ್ ಇತ್ತು. ಸೊ ಅದನ್ನೆಲ್ಲ ಮತ್ತೆ ಪ್ಯಾಕ್ ಮಾಡಿಕೊಂಡು ನೆಕ್ಸ್ಟು ನಾವು ಆ್ಯಕ್ಚುಲಿ ಜಾತ್ರಾ ಮಹೋತ್ಸವ ಇತ್ತು, ಸೊ ಅಲ್ಲಿಗೆ ಹೋಗಬೇಕಿತ್ತು, because of only pulao ತಿನ್ನೋಕ್ಕೋಸ್ಕರ. Thank you, thank you, <laughs> thank you. ಇವತ್ತಿಗೆ ನನ್ನ PG life completed ಅಷ್ಟೇ.
ಸೊ ಇವತ್ತಿಗೆ ನನ್ನ ಒಂದು PG life close. ಅಂದರೆ PGಲಿದ್ದೆ ಅಲ್ವಾ, ಸೊ ಇವತ್ತಿಗೆ PG ಖಾಲಿ ಮಾಡ್ತಾಯಿದ್ದೀನಿ. ಖಾಲಿ ಮಾಡಿದೆ, ಎಲ್ಲ ಶಿಫ್ಟ್ ಮಾಡಬೇಕು ಅಂತ. ಸೊ ಇವತ್ತಿಗೆ ನನ್ನ PG life close.
ಬರ್ರಿ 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 ಬರ್ರಿ.
ಸಾಕಾಗಿ ಹೋಗ್ಬಿಡ್ತೀವಿ ಸವಾಸ ಮಾಡಿ.
ನೋಡಿ ಫ್ರೆಂಡ್ಸ್, ನಾವಿಲ್ಲಿ PG ಖಾಲಿ ಮಾಡಕ್ ಬಂದಿದ್ದೀವಿ ಫ್ರೆಂಡ್ಸ್. ಇಷ್ಟು ಬೆವರು ಇಳಿಸ್ತಾ ಇದೀವಿ ಫ್ರೆಂಡ್ಸ್. ಮದುವೆ ಆದ್ಮೇಲೆ ಇದಕ್ಕೆಲ್ಲ ರೆಡಿ ಇರಬೇಕು ಫ್ರೆಂಡ್ಸ್.
ಮನೆ ನಾನ್ ಬೇಗ ಮಾಡಿದ್ರು, ಇವನೇ ಒಂದ್ 1 ಅವರ್ ಮಾಡಿದ್ದು.
ಸರಿ ಸರಿ ಆಯ್ತು ನೋಡಪ್ಪ, ವಿಡಿಯೋ ಮಾಡ್ತಾರ ನಮ್ಮ ಮಿಸ್ಸಸ್ ಮಾಡ್ತೀನಿ. ಚಿಕ್ಕ ವಯಸ್ಸಿಗೆ ಮದುವೆ ಬೇಡ ಅಂತ ಹೇಳಿದ್ರು ಫ್ರೆಂಡ್ಸ್, ನಾನು ಕೇಳಲಿಲ್ಲ ಫ್ರೆಂಡ್ಸ್.
ನಾನ್ ದೊಡ್ಡವಳು, ಇವನ್ ಚಿಕ್ಕವನು.
ನಂದು ಕೂದಲೆಲ್ಲ ಬೆಳ್ಳಗಾಗಿರೋದಕ್ಕೆ ಫ್ರೆಂಡ್ಸ್ ಜೇನುತುಪ್ಪ ಹಚ್ಕೊಂಡಿದ್ದೆ ಫ್ರೆಂಡ್ಸ್, ವಯಸ್ಸೇನಾಗಿಲ್ಲ.
ಪಲಾವ್ ತಿನ್ನೋನು.
ಎಸ್, ಜಾತ್ರೆಯಲ್ಲಿ ಎಂಟ್ರಿ ಆದವು. ಹೆಂಗಿತ್ತು ಅಂದರೆ ನೆಕ್ಸ್ಟ್ ಲೆವೆಲಲ್ಲಿ ರಶ್ ಇತ್ತು.
ಏನ್ ಮಾಡ್ರಿ ಗೊತ್ತಾಗಲ್ಲ ನಿಮ್ಗೆ?
என்ன பண்றாங்க?
ಕಾರಲ್ಲ ಇದು.
ಮುದ್ದು
ಅರ್ದು ಬೇಕರಿಗೆ ಸೇರ್ಸೋಣ. ಬೇಕ್ರಿ ಅಂದ್ರೆ ಇವ್ರು ಬೇಡ, ಕೌಂಟ್ರಿಗೆ ಬೇಡ, ಕೇಕು ಬ್ರೆಡ್ ಮಾಡ್ತಾರಲ್ಲ ಅಲ್ಲೇ ಸೇರ್ಸೋಣ. ಕೆಲಸ ಕಲ್ತ್ಕೊಂಡ್ರೆ ಬೇಕಾದ್ರೆ ಮೆಷಿನ್ ಎಲ್ಲ ಬೇಕಾ.
ಸೊ ಜಾತ್ರೆ ಮುಗಿಸ್ಕೊಂಡು ಮನೆಗೆ ಹೋಗೋಷ್ಟರಲ್ಲಿ ಟೈಮ್ ಆಗಿತ್ತು. ಸೊ ಅದಕ್ಕೋಸ್ಕರ ಅಲ್ಲೇ ಉಳ್ಕೊಂಡ್ವು.
ಬಟ್ ಕೊನೆಗೆ
ಬರ್ರಿ ಬರ್ರಿ ಬರ್ರಿ.
ಎಲ್ಲ ಲಗೇಜಸ್ನು ನಾವು ತೊಗೊಂಡು ಬಂದು ಶಿಫ್ಟ್ ಮಾಡ್ತಾಯಿದ್ವು ಫಸ್ಟ್.
ತಿಂಡಿ
ಮುಂದೆ
ಮಧ್ಯಾಹ್ನ ಹೊತ್ಲಾಗೆ ಇವಳ ಕೈಲಿ ಅಲ್ಲಿ ಡಾಬಾದಾಗ ಊಟ ಕೊಡ್ತೀನಿ ಅಂತೇಳಿ ಅವ್ರ ಅಪ್ಪ ದುಡ್ಡು ಕೊಟ್ಟು ಕಳ್ಸಿತ್ತು. ಇವಳು ಅದನ್ನು ಇಟ್ಕೊಂಡು ಅಕೌಂಟಿಗೆ ಹಾಕಿ ಸುಮ್ಮನೆ.
ಮುಂದೆ
ಈ ತರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಸರ್?
ಮುಂದೆ ಹೇಳು.
ಅಷ್ಟೇ ಮುಗೀತಲ್ಲ, ಇನ್ನೇನು ಮತ್ತೆ ಇಲ್ಲೇ ಬಂದು ಮತ್ತೆ ನಮ್ಮ ಮನೆಗೆ ಊಟ ಮಾಡ್ಬೇಕು.
ಸ್ಟಾರ್ಟ್ ಮತ್ತೆ ಸ್ಟಾರ್ಟ್ ಮಾಡು. ಅದನ್ನೇ ವಿಡಿಯೋ ಮಾಡ್ತಿದ್ದೀನಿ, ನಮ್ಮ ಅಪ್ಪಂಗೆ ತೋರಿಸ್ತೀನಿ
ಹಿಂಗೆ ಹಿಂಗ್ ಮಾಡಿದ್ದು
ಅಷ್ಟೇ.
ಎಷ್ಟು ಫಸ್ಟಿಂದ ಹೇಳ್ಬೇಕೇನು ವಿಡಿಯೋನ?
ಫಸ್ಟ್ ಹೇಳು.
ಇಲ್ಲಿ ಟೈಮ್ ಎಲ್ಲ ಬರ್ತೈತೆ.
ಮಾಡಿದ್ದೀನಿ, ಅವನೇ ಇದೆ. ಇಲ್ಲಿ ನೋಡಿ, ಇಲ್ಲಿ ಓಡ್ತೈತೆ 30.
ಚಾರ್ಟ್ ಹಾಕಿ ಹೇಳ್ತೀನಿ ಮನೆಗೆ ಹೋಗಿ.
ಶಿಫ್ಟ್ ಮಾಡ್ತಾ ಜ್ಯೂಸ್ ಕುಡಿತಾ.
ನೋಡಿ ಫ್ರೆಂಡ್ಸ್, ನಾವು ಶಿಫ್ಟ್ ಆಗಿದ್ದೀವಿ. ಆಗ್ತಾ ಇದೆಯಾ? ಹೇಳ್ಬೇಕಲ್ಲ ನೀನು.
ನನ್ನ PGನ ಬೀಳ್ಕೊಡ್ತಾ ಬಾಯ್, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಓಕೆ.